Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ನ ನಾನು ತೊಗೊಂಬಂದಿದ್ದೀನಿ. ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನೋದು ನಂಬರ್ ನೈನ್. ಆಲ್ರೆಡಿ ಇದನ್ನು ನಾನು ಟ್ವೆಂಟಿ ಫೈವ್ ಸ್ಟಾರ್ಟ್ ಆದಾಗಿಂದನೂ ಹೇಳ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಬೇಕು, ಏನಾದರೂ ಚೇಂಜಸ್ ಬರಬೇಕು ಅಂತಂದರೆ, ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ನ ನೀವು ಲಕ್ಕಿಯಾಗಿ ಮಾಡ್ಕೋಬೇಕು ಅಂದರೆ ಈಗಲೇ ನೀವು ಆ್ಯಕ್ಷನ್ಸ್ನ ತೊಗೋಬೇಕಾಗತ್ತೆ. ಆಲ್ರೆಡಿ ಯಾರಿಗೆ ತುಂಬ ಚೆನ್ನಾಗಿದೆ twenty twenty five very good. But ಶನಿಯ ಇಯರ್ ಮತ್ತು ಮಂಗಳನ ಇಯರ್ ಆಗಿರೋದ್ರಿಂದ ಇಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ಮತ್ತು ಬಿಸ್ನೆಸ್ಸಲ್ಲಿ ಸ್ಲೋ ಇರುವಂಥದ್ದು ಆಗಿರತ್ತೆ. ಸೊ ಅದಕ್ಕೆ ಅಂತಲೇ ನನಗೆ ಒಂದು ಏಯ್ಟ್ ಹಂಡ್ರೆಡ್ ಮೆಸೇಜ್ ಬಂದಿದೆ, ಬಿಸ್ನೆಸ್ ಗ್ರೋತು ಬಿಸ್ನೆಸ್ ಗ್ರೋತ್ ಆಗ್ತಿಲ್ಲ, ಬಿಸ್ನೆಸ್ ಗ್ರೋತ್ ಆಗ್ತಿಲ್ಲ ಅಂತ. ಸೊ ಅದಕ್ಕೋಸ್ಕರನೇ ಈ ಒಂದು ಪ್ರಾಡಕ್ಟ್ನ ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅದೇ ಈ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ pyramid. ಇದ್ರ ಹೆಸರೇ ಹಾಗೆ ನೋಡ್ಬೋದು ನೀವು, ಆಲ್ರೆಡಿ ಇಲ್ಲಿ ರೇನ್ಬೋ ಕಾಣಿಸ್ತಾ ಇದೆ. ಸೊ ಒರಿಜಿನಲ್ ಕ್ರಿಸ್ಟಲ್ ಇದ್ದರೆ ಈ ಥರ ರೇನ್ಬೋ ಕಾಣುತ್ತೆ ನೋಡಿ, ನನ್ನ ಕೈಯಲ್ಲಿ ಕಾಣ್ತಿದೆ ಆಲ್ರೆಡಿ. ಸೊ ಇದನ್ನು ನೀವು ಬಿಸಿಲಲ್ಲಿ ಇಟ್ಟು ನೋಡಬಹುದು, ರೇನ್ಬೋ ಕಲರ್ಸ್ ಕಾಣಿಸುತ್ತೆ. ಸೊ ನಾನು ಅಥೆಂಟಿಕ್ ಒರಿಜಿನಲ್ ಕ್ರಿಸ್ಟಲ್ಸ್ನ ಮಾತ್ರ ಕೊಡುವಂಥದ್ದು. ಸೊ ಈ ಒಂದು pyramid ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ಪ್ಲಸ್ ವ್ಯಾಪಾರ ವೃದ್ಧಿಗೆ ಮತ್ತು ಹಣಕಾಸಿನ ಸಮಸ್ಯೆನ ದೂರ ಮಾಡೋದಕ್ಕೆ ಈ ಒಂದು pyramid ಹೆಲ್ಪ್ ಮಾಡುತ್ತೆ. ಸೊ ಇದು ಹೇಗಪ್ಪ ವರ್ಕ್ ಆಗುತ್ತೆ ಅಂತಂದರೆ, ಇಲ್ಲಿ ಫಸ್ಟಲ್ಲಿ ಯೂಸ್ ಮಾಡಿರೋದು ಶ್ರೀಚಕ್ರ ನೋಡ್ಬೋದು ನೀವು. ಶ್ರೀಚಕ್ರ ತ್ರೀ ಡಿಯಲ್ಲಿ ಇರುವಂಥದ್ದು ಇದು. ನೆಕ್ಸ್ಟ್ ರುದ್ರಾಕ್ಷ, ಶಿವನ energies rudraksha. Okay, next pyrite stone. ನಿಮಗೆಲ್ಲರಿಗೂ ಗೊತ್ತು ಪೈರೈಟ್ ಅಂತಂದರೆ ಮನಿ ಅಟ್ರಾಕ್ಷನ್ಗೆ ಫಸ್ಟ್ ಬರೋದೇ ಟಾಪಲ್ಲಿ ಪೈರೈಟ್ ಕ್ರಿಸ್ಟಲ್. ಸೊ ಇದು ಪೈರೈಟ್ ಕ್ರಿಸ್ಟಲ್. ನೆಕ್ಸ್ಟ್ ಗುಲ್ಗಂಜಿ ಅಂತ ಅಂತೀವಿ. ಗುಲ್ಗಂಜಿ ಏನಕ್ಕೆ ಆ್ಯಡ್ ಮಾಡಿದ್ದೀವಿ ಗೊತ್ತಾ? ಹಳೆ ಕಾಲದಲ್ಲೆಲ್ಲ ಗುಲ್ಗಂಜಿನೇ ನಾವು ನೋಡಿ, ಇಲ್ಲಿ ರೈನ್ಬೋ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. This is original crystal. ನಾನು ಯಾವುದೇ ರೀತಿಯ ಇಲ್ಲಿ ಸೆಟ್ಟಿಂಗ್ಸ್ ಏನು ಚೇಂಜ್ ಮಾಡಿಲ್ಲ. ನೀವು ನಿಮ್ಮ ಮನೆಯಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ಮೇಲೆ ನೋಡ್ಬೋದು ಹೇಗೆ ಇದ್ರದ್ದು ಕಲರ್ ರಿಫ್ಲೆಕ್ಟ್ ಆಗುತ್ತೆ ಅಂತ. ಸೊ ಈ ಗುಲ್ಗಂಜಿ ಹಳೆ ಕಾಲದಲ್ಲೆಲ್ಲ ಚಿನ್ನವನ್ನು ತೂಕ ಮಾಡೋದಕ್ಕೆ ಯೂಸ್ ಮಾಡ್ತಿದ್ರು ಗುಲ್ಗಂಜಿನ. ಸೊ ಈಗಲೂ ನೀವು ಕೇಳಿರ್ಬೋದು, ಕೆಲವೊಬ್ಬರು ಆಡು ಭಾಷೆಯಲ್ಲಿ ಮಾತಾಡ್ತಾರೆ, ಕೆಲವೊಬ್ರು ಹೇಳ್ತಿರ್ತಾರೆ, ಒಂದು ಗುಂಜಿ ಬಂಗಾರ ಎಲ್ಲ ನಿನ್ನ ಹತ್ರ ಇಷ್ಟೊಂದು ಮಾತಾಡ್ತೀಯಾ ಗುಂಜಿ, ಓಕೆ. ಅಥವಾ ನನಗೆ ಗಂಡ ಹೆಂಡತಿ ಜಗಳ ಮಾಡಿದಾಗ ಸ್ಪೆಷಲಿ ನನಗೇನು ಒಂದು ಗುಂಜಿ ಬಂಗಾರ ಕೊಡಿಸಿಲ್ಲ, ಅಂತ ಹೇಳ್ತಾರೆ. ಸೊ ಆ ಗುಂಜಿ, ಆ ಪದಕ್ಕಷ್ಟು ವ್ಯಾಲ್ಯೂ ಇದೆ. ಸೊ ಅದೇ ಇದು. ಓಕೆ, ಗುಲ್ಗಂಜಿ ಅಂದರೆ ಇದು. ಗುಲ್ಗಂಜಿ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತು. ಮತ್ತು ಲಕ್ಷ್ಮೀ ಕಟಾಕ್ಷ ನಿಮ್ಮ ಜೊತೆಗಿರಬೇಕು, ಲಕ್ಷ್ಮಿ ಯಾವಾಗಲೂ ನಿಮ್ಮ ಮನೆಯಲ್ಲಿ, ನಿಮ್ಮ ಶಾಪಲ್ಲಿ, ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನೆಲೆಸಿರಬೇಕು ಅಂದರೆ ಗುಲ್ಗಂಜಿನ ನೀವು ಯೂಸ್ ಮಾಡಬೇಕಾಗುತ್ತೆ. ಗುಲ್ಗಂಜಿ ಎನರ್ಜಿನೇ ಆ ಥರ. ಸ್ವಲ್ಪ ಫುಲ್ ರೆಡ್ ಇರುತ್ತೆ, ಸ್ವಲ್ಪ ಬ್ಲ್ಯಾಕ್ ಇರುತ್ತೆ. ಸೊ ಇದರಿಂದ ಲಕ್ಷ್ಮಿಯ ಎನರ್ಜಿ ಫುಲ್ ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಅಂಗಡಿಯಲ್ಲಿ ಇದು ಯಾವಾಗಲೂ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಸಲನೈಟ್ ಯೂಸ್ ಮಾಡಿದ್ದೀವಿ ಕೆಳಗಡೆ. ಸಲನೈಟ್ ಏನಕ್ಕೆ ಯೂಸ್ ಮಾಡಿದ್ದೀವಿ ಅಂತಂದರೆ, ಅಕಸ್ಮಾತ್ ನಿಮ್ಮ ಕ್ರಿಸ್ಟಲ್ಸ್ ಇರುತ್ತೆ, ಎಕ್ಸಾಂಪಲ್ ನೀವು ಈ ಕ್ರಿಸ್ಟಲ್ಸ್ ಯೂಸ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ಇದನ್ನು ಚಾರ್ಜ್ ಮಾಡಬೇಕು. ಸೊ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದಾಗ ಚಾರ್ಜ್ ಮಾಡಬೇಕು, ಅದನ್ನು ಇದನ್ನು ಅಂತ ಕನ್ಫ್ಯೂಷನ್ ಇರುತ್ತೆ ನಿಮಗೆ. ನೀವೇನು ಮಾಡ್ಬೋದು ಅಂದರೆ, ಇದೇ ಇದಕ್ಕೆ ನೀವು ಈ ಥರ ಇಟ್ಟರೆ ಆಯಿತು. ಇದೇ ಬ್ರಾಸ್ಲೆಟ್ ಅಂತಲ್ಲ, ಎನಿ ಬ್ರಾಸ್ಲೆಟ್, ನಿಮ್ಮ ಹತ್ರ ಯಾವ ಬ್ರಾಸ್ಲೆಟ್ ಇದೆಯೋ ಅದನ್ನ ಜಸ್ಟ್ ಈ ಥರ ಇಟ್ಟರೆ ಸಾಕು, ಅದು ಚಾರ್ಜ್ ಆಗುತ್ತೆ ಕ್ರಿಸ್ಟಲ್. ಫುಲ್ ಮೂನ್ ನ್ಯೂ ಮೂನಲ್ಲಿ ಇಡಬೇಕು ಅನ್ನೋದೇನೂ ಇಲ್ಲ, it will charge, ಯಾಕಂದರೆ ಇದರಲ್ಲಿ ಸೆಲೆನೈಟ್ ಇದೆ. ಓಕೆ, ಆ ಥರನೂ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದ್ರ ಕೆಳಗಡೆ ಗೋಮತಿ ಚಕ್ರ ಯೂಸ್ ಮಾಡಿದ್ದೀವಿ, ನೋಡ್ಬೋದು ಗೋಮತಿ ಚಕ್ರನ. ನೋಡಿ, ಇದು ಗೋಮತಿ ಚಕ್ರ. ಸೊ ಇದು ಬಿಗ್ ಸೈಜ್ ಇದೆ. ಗೋಮತಿ ಚಕ್ರ ಬಂದು ಗೋಮತಿ ನದಿಯಲ್ಲಿ ಸಿಗುವಂಥದ್ದು. ಮತ್ತು ಆ ನದಿಯಲ್ಲಿ ವಿಶ್ ಗೋಮತಿ ಚಕ್ರದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ ನೆಲೆಸಿರ್ತಾರೆ. ಹಾಗಾಗಿ ಗೋಮತಿ ಚಕ್ರಕ್ಕೆ ಅಷ್ಟೊಂದು ವ್ಯಾಲ್ಯೂ ಇರುವಂಥದ್ದು. ಮತ್ತು ಗೋಮತಿ ನದಿಯಲ್ಲಿ ಮಾತ್ರ ಇದು ಸಿಗುವಂಥದ್ದು, ಬೇರೆ ಎಲ್ಲೂ ಸಿಗೋದಿಲ್ಲ ನಿಮಗೆ. ಸೊ ಇಲ್ಲಿ ಲಕ್ಷ್ಮಿಯ ಎನರ್ಜಿ ಪ್ಲಸ್ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರ ಎನರ್ಜಿ ಬ್ಯಾಲೆನ್ಸ್ ಆಗಿರೋದಕ್ಕೆ ಮಧ್ಯದಲ್ಲಿ ಸೆಲನೈಟ್ ಯೂಸ್ ಮಾಡಿದ್ದೀವಿ. ಸೆಲನೈಟ್ ಬಂದು ಕ್ಲೆನ್ಸ್ ಮಾಡೋದಕ್ಕೆ, ಅಂದರೆ ಕೋಪ, ತಾಪ, ಆಮೇಲೆ ಸಿಟ್ಟು, ಹಣಕಾಸಿನ ವ್ಯಾಪಾರದ ಏರುಪೇರು, ಆಮೇಲೆ ಕ್ಲೈಂಟ್ಸ್ ಬಂದಾಗ ಅಥವಾ ನಿಮ್ಮ ಮೂಡ್ ಫ್ಲಕ್ಚುಯೇಷನ್ನು, ಆಮೇಲೆ ಹ ಇದು ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಇದು ಬ್ಯಾಲೆನ್ಸ್ ಆಗಿರಬೇಕು. ಬ್ಯಾಲೆನ್ಸ್ ಆಗಿರಬೇಕು ಅಂದರೆ ಆಕಾಶ, ಪೃಥ್ವಿ ಅಂದರೆ ಪಂಚಭೂತಗಳಲ್ಲೂ ಬ್ಯಾಲೆನ್ಸಿಂಗ್ ಬರಬೇಕು ಅನ್ನೋದಕ್ಕೇ ಈ ಕಾಂಬಿನೇಷನ್. ಮತ್ತೆ ಮತ್ತೆ ಹೇಳ್ತೀನಿ, ನನ್ನ ಹತ್ರ ಇರುವಂಥ ಪಿರಾಮಿಡ್ಸ್ನ ಸ್ವತಃ ನಾನೇ ಬಿಲ್ಡ್ ಮಾಡಿಸುವಂಥದ್ದು, ಸ್ವತಃ ನಾನು ಹೇಳ್ತೀನಿ, ಅದನ್ನೇ ಅವರು ಬಿಲ್ಡ್ ಮಾಡಿ ನನಗೆ ಕೊಡೋದು. ಆಲ್ರೆಡಿ ಯಾರೋ ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ನಾನು ಪರ್ಚೇಸ್ ಮಾಡ್ಕೊಂಡು ಬಂದು ನಿಮಗೆ ಕೊಡಲ್ಲ. ನನ್ನ ಹತ್ರ ಇರೋ ಪ್ರಾಡಕ್ಟ್ ನೀವು ಮುಂಚೆಯಿಂದನೂ ನೋಡಿ, ನನ್ನ ಚಾನಲ್ ಶುರುವಾಗಿ ಹತ್ತು ವರ್ಷ ಆಗಿದೆ. ಆವಾಗಿಂದ ಇವಾಗವರೆಗೂ ನಾನೇನು ಕ್ರಿಯೇಟ್ ಮಾಡಿದ್ದೀನೋ ಬ್ರಾಸ್ಲೆಟ್ ಇದುವರೆಗೂ ಯಾರೂ ಕ್ರಿಯೇಟ್ ಮಾಡಿಲ್ಲ. ಆ ಕಾಂಬಿನೇಷನ್ ಫಸ್ಟ್ ನಾನೇ ಮಾಡಿರ್ತೀನಿ, ಆಮೇಲೆ ಮಾಡಿರಬಹುದೇನೋ. ಆಮೇಲೆ ನನ್ನ ಹತ್ರ ಸಿಗುವಂಥ pyramid ನಿಮಗೆ ಆನ್ಲೈನಲ್ಲೂ ಸಿಗಲ್ಲ, ಯಾವ ಒಂದು ಕ್ರಿಸ್ಟಲ್ ಶಾಪಲ್ಲೂ ಸಿಗೋದಿಲ್ಲ ಕಾಮನ್ನಾಗಿ. ನಾನಿವಾಗ ಮತ್ತೆ ತೋರಿಸ್ತಾ ಇದ್ದೀನಿ, ಹತ್ರದಿಂದ ನೋಡಿ. ಈ pyramid ನಿಮ್ಗೆ ಎಲ್ಲಿಗಾದರೂ ಎಲ್ಲಾದರೂ ಸಿಕ್ಕಿದೆ ಅಂದರೆ ದಯವಿಟ್ಟು ನನಗೊಂದು ಮೆಸೇಜ್ ಕಳಿಸಿ, ಫೋಟೋ ಕಳಿಸಿ. ಯಾಕಂದರೆ ಕಾಪಿ ಮಾಡೋಕ್ಕೆ ನಾವೆಲ್ಲೂ ಬಿಟ್ಟಿಲ್ಲ, ಎಲ್ಲೂ ಪ್ರಾಡಕ್ಟ್ನ ಇದು ಮಾಡಿಲ್ಲ. ಸೊ ಫಸ್ಟ್ ಟೈಮ್ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಆಲ್ರೆಡಿ ನನ್ನ ಚಾನಲಲ್ಲಿ ತುಂಬ ಜನ ಇದರ ಉಪಯೋಗ ತೊಗೊಂಡ್ಮೇಲೆ ಪೋಸ್ಟ್ಗಳನ್ನು ಹಾಕಿರ್ತಾರೆ. ಅದನ್ನು ನಾನು ಸ್ಟೋರೀಸೆಲ್ಲ ಅಪ್ಲೋಡ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ನೀವು ಅದನ್ನು ವಾಚ್ ಮಾಡಬಹುದು. ನಿಮ್ಮದೂ ಸಕ್ಸಸ್ ಸ್ಟೋರಿ ಆಗಬೇಕು, ನಿಮ್ಮ ವ್ಯಾಪಾರದಲ್ಲಿ ವೃದ್ಧಿ ಆಗಬೇಕು, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕು ಅಂದರೆ ಬೇಗ ಬೇಗ ಈ ಒಂದು pyramidನ ಬುಕ್ ಮಾಡ್ಕೊಳ್ಳಿ. ವೆರಿ ಲಿಮಿಟೆಡ್ ಕ್ವಾಂಟಿಟೀಸಲ್ಲಿ ನಾನು ಬಿಲ್ಡ್ ಮಾಡಿದ್ದೀನಿ. ಯಾಕಂದರೆ ಗುಲ್ಗಂಜಿ ಮ ಏನಾಗುತ್ತೆ ಗೊತ್ತಾ, ಏನಾಗ್ತಿದೆ ಅಂದರೆ ಹೀಟ್ಗೆ ಗುಲ್ಗಂಜಿ ಒಡೆದು ಹೋಗ್ತಾ ಇದೆ. ಅಂದರೆ ನಾವು ಒಂದು ಹತ್ತು ಪೀಸ್ ಮಾಡಿದ್ರೆ ಮೂರು ಪೀಸಲ್ಲಿ ಗುಲ್ಗಂಜಿ ಒಡೆದು ಹೋಗ್ತಿದೆ. ಸೊ ಆ ಥರ ಪ್ರಾಬ್ಲಮ್ ನಮಗೆ ಬರ್ತಾ ಇರೋದ್ರಿಂದ ಜಾಸ್ತಿ ಬಿಲ್ಡ್ ಮಾಡೋಕ್ಕಾಗ್ತಿಲ್ಲ ಇದನ್ನು. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಒಂದು ಪ್ರಾಡಕ್ಟ್ ನಿಮ್ಮ ಮನೇಲಿ ಇಟ್ಟರೆ ಖಂಡಿತ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷೆ ಇರತ್ತೆ, ಲಕ್ಷ್ಮಿ ನೆಲೆಸ್ತಾರೆ. ಹಾಗೆಯೇ ಜೊತೆಗೆ ನೀವು ಈ ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅಂತಂದರೆ ಆ ಪೇಪರ್ನ ಇದ್ರ ಕೆಳಗೆ ಈ ಥರ ಇಡಬಹುದು. ಸೊ ಅದು ಮ್ಯಾನಿಫೆಸ್ಟ್ ಆಗತ್ತೆ, ಆಗ್ತಾ ಇರತ್ತೆ ನಿಮ್ಮ ಅಂಗಡಿಲೇ. ಇವಾಗ ನೀವು ಇದ್ರಲ್ಲಿ ಬರಿಬೋದು ಪೇಪರಲ್ಲಿ, ನನ್ನ ಅಂಗಡಿಯಲ್ಲಿ ಒಳ್ಳೆಯ ವ್ಯಾಪಾರ ಆಗ್ತಾ ಇದೆ, ಇಷ್ಟು ಸಾವಿರ ದುಡಿತಾ ಇದ್ದೀನಿ ಅಂತ ನೀವು ಬರೆದು ಒಂದು ಪೇಪರಲ್ಲಿ ಇದ್ರ ಕೆಳಗೆ ಇಡಬಹುದು. ಅಥವಾ ನನ್ನ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಅಂತ ನೀವು ಬರೆದಿಡಬಹುದು. ಅಥವಾ ನಿಮ್ಗೆ ಏನು ಸಮಸ್ಯೆ ಇದೆಯೋ ಅದು ಸಾಲ್ವ್ ಆಗಿದೆ ಅಂತ ಬರೆದು ಈ ಪೇಪರ್ನ ಇಡೋದ್ರಿಂದನೂ ಆ ಎನರ್ಜಿ ಹೈ ಎನರ್ಜಿಗೆ ಕನೆಕ್ಟ್ ಆಗಿ, ಯೂನಿವರ್ಸಿಗೆ ಕನೆಕ್ಟ್ ಆಗಿ ಅದು ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗೋ ರೀತಿ ಹೆಲ್ಪ್ ಆಗುತ್ತೆ. ಮತ್ತೆ ಹೇಳ್ತೀನಿ, ಈ ಒಂದು pyramidನ ಚಾರ್ಜ್ ಮಾಡ್ಕೋಬೇಕಾ? No need to charge. ಯಾಕಂದರೆ pyramid it self ಅದರಲ್ಲೇ ಚಾರ್ಜ್ ಆಗುತ್ತೆ, ಅದಕ್ಕೆ ಯಾವುದು ಚಾರ್ಜಿಂಗ್ ಬೇಕಾಗೋದಿಲ್ಲ. ಮತ್ತು ಇದನ್ನ ಎಲ್ಲಿ ಇಡಬೇಕು ಅನ್ನುವಂಥ ಪ್ರಶ್ನೆ ಇರುತ್ತೆ ನಿಮಗೆ. ಮತ್ತು ಯಾವತ್ತಿನಿಂದ ಯೂಸ್ ಮಾಡಬೇಕು ಅನ್ನೋ ಪ್ರಶ್ನೆ ಇರುತ್ತೆ. ನೀವು ಪರ್ಚೇಸ್ ಮಾಡಿದ್ಮೇಲೆ ಯಾವತ್ತಿಂದಾದರೂ ಯೂಸ್ ಮಾಡಿ ಪರವಾಗಿಲ್ಲ. ಎಲ್ಲಿ ಇಡಬಹುದು ಅಂತಂದರೆ ನಿಮ್ಮ ಅಂಗಡಿಯಲ್ಲಿ, ಅಲ್ಲಿ ಗಲ್ಲಾಪೆಟ್ಟಿಗೆ ಅಂತ ಇರುತ್ತೆ ಅಥವಾ ಕ್ಯಾಶ್ ಬಾಕ್ಸ್ ಇರುತ್ತೆ, ಅಲ್ಲಿ ಇಡಬಹುದು. ಅಥವಾ ನಿಮ್ಮ ಮ ದೇವ್ರ ಮನೆ ಅಂತ ಒಂದು ಮಾಡ್ಕೊಂಡಿರ್ತಾರೆ ಅಂಗಡಿಯಲ್ಲಿ, ದೇವ್ರ ಕೋಣೆ ಥರ, ಅಲ್ಲಿ ಇಡಬಹುದು. ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಡಬಹುದು, ನಿಮ್ಮ ಮನೆಯ ಹಾಲಲ್ಲಿ ಇಡಬಹುದು, ನಿಮ್ಮ ಲಾಕರಲ್ಲಿ ಇಡಬಹುದು. ಅಥವಾ ನೀವು ವರ್ಕಿಂಗ್ ವುಮೆನ್ ಅಥವಾ ವರ್ಕಿಂಗ್ ಅಂದರೆ ವರ್ಕ್ ಫ್ರಮ್ ಹೋಮ್ ಮಾಡೋರಾದರೆ ನಿಮ್ಮ ವರ್ಕ್ ಟೇಬಲ್ ಮೇಲೆ ಈ ರೀತಿ ಇಟ್ಕೋಬಹುದು, ಅಥವಾ ಕಾರಲ್ಲಿ ಇಡಬಹುದು, ಅಥವಾ ವರ್ಕ್ ಏನಂತಾರೆ ಬಿಸ್ನೆಸ್ ಮನೆಯಿಂದನೇ ನೀವು ಬಿಸ್ನೆಸ್ ಮಾಡ್ತಿರ್ತೀರಾ ಅಂತಂದರೆ ಆ ಬಿಸ್ನೆಸ್ ಏರಿಯಾ ಅಂತ ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀರಲ್ಲ ಅಲ್ಲಿ ಇಡಬಹುದು. ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ನೀವು ನಿಮ್ಮ ಮೇಕಪ್ ಕಿಟ್ ಅಥವಾ ಸೂಟ್ ಕೇಸ್ ಅಂತ ಏನು ಯೂಸ್ ಮಾಡ್ತಿರಲ್ಲ ಅದ್ರ ಜೊತೆಗೆ ಇದನ್ನು ಇಟ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಇದನ್ನು ಯೂಸ್ ಮಾಡೋದು. ದಯವಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಇದು ಲಿಮಿಟೆಡ್ ಸ್ಟಾಕ್ ಇರುವಂಥದ್ದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಈ ಒಂದು ಬ್ಯೂಟಿಫುಲ್ ಬ್ರಹ್ಮ ವಿಷ್ಣು ಮಹೇಶ್ವರ pyramidನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ನನ್ನ ವಾಟ್ಸಪ್ ನಂಬರ್. ಇದಕ್ಕೆ ಮೆಸೇಜ್ ಮಾಡಿ ನಿಮ್ಮ pyramid ನ ಬುಕ್ ಮಾಡ್ಕೊಳ್ಳಿ. Thank you, all the best.